ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, BBMP 5 lakh ಸಹಾಯಧನ ಬಗ್ಗೆ ಸಾಕಷ್ಟು ಜನ ವಿಷಯ ಕೇಳಿದ್ರಿ. ಫ್ರೆಂಡ್, ಇದು BBMP 5 ಲಕ್ಷ ಸಹಾಯಧನಕ್ಕೆ ಸುಮಾರು ಜನ ರೀಸೆಂಟಾಗಿ ಒಂದು 500 ಜನ ಬಿಡುಗಡೆ ಆಗಿದೆ. ಅದ ನಂತರ ಮತ್ತೆ ಏನೋ ಹೋದ ವರ್ಷ, ಅಂದರೆ 2024-25ನೇ ಸಾಲಿನಲ್ಲಿ ಸುಮಾರು ಡಿಸೆಂಬರ್, ನವಂಬರ್ ಹತ್ತತ್ರ ಸಾಕಷ್ಟು ಜನ ಅರ್ಜಿ ಹೊಸ್ದಾಗಿ ಹಾಕಿದರು. ನೇರವಾಗಿ ಅರ್ಜಿ ಸಲ್ಲಿಕೆ ಆಗಿದೆ. ಆಯಾ BBMP ವ್ಯಾಪ್ತಿಗೆ ಸುಮಾರು ಒಂದು 400ರಿಂದ 500 ಜನ ಹತ್ತತ್ರ ಇಲ್ಲಿ BBMP ವ್ಯಾಪ್ತಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಫ್ರೆಂಡ್, ಅದು ಎಂಕ್ವೈರಿ ಆಗಿದೆ. ಮುಂದಕ್ಕೆ ಏನಾಯಿತು ಅಂತ ಪರಿಶೀಲನೆ ನಾವು ಮಾಡೋಕ್ಕೆ ಹೋದಾಗ ಅಲ್ಲಿ ಸದ್ಯಕ್ಕೆ ಅದು ಪ್ರೊಸೆಸ್ಸಲ್ಲಿದೆ, ಇನ್ನೂ ಹೋಲ್ಡಲ್ಲಿದೆ, ನಂತರ ಮಾಡಿಕೊಡ್ತೀವಿ ಅಂತ ಮಾಹಿತಿ ತಿಳಿಸ್ತಾ ಇದ್ದಾರೆ. ಈ ಲಿಸ್ಟೆಲ್ಲ ಟೋಟಲಾಗಿ ನಾವು ಕಳಿಸ್ತೀವಿ, ನಿಮ್ಮ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕಳಿಸ್ತೀವಿ, ಅವೆಲ್ಲ ಎನ್ಕ್ವೈರಿ ಆಗಬೇಕು ಅಂತ ಇಲ್ಲಿ ಅದು ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಈಗ ಇದು ಈಗಿನ ಪರಿಸ್ಥಿತಿ. ಸುಮಾರು ಒಂದು ವರ್ಷ ಅರ್ಜಿ ಸಲ್ಲಿಸಿದ್ದಾರೆ. ಅವರಿಗೆ ಯಾವುದೇ ರೀತಿ ಇದುವರೆಗೂ ಅರ್ಜಿ ಸಲ್ಲಿಸಿದವರಿಗೆ ಮನೆ ಎನ್ಕ್ವೈರಿ ಮಾಡಿದ್ದಾರೆ. ಸಾಕಷ್ಟು ಜನ ಮನೆ ಎನ್ಕ್ವೈರಿ ಮಾಡಿದ್ದಾರೆ. ಇನ್ನೊಂದು ಸ್ವಲ್ಪ ಮನೆ ಎನ್ಕ್ವೈರಿ ಮಾಡಿಲ್ಲ. ಸುಮಾರು ಜನಕ್ಕೆ ಮನೆ ಎನ್ಕ್ವೈರಿ ಮಾಡಿದರೆ ಇಷ್ಟು ಪ್ರೊಸೆಸ್ಸಲ್ಲಿ ಇನ್ನೂ ಒಂದು ವರ್ಷ ಆದರೂ ಸಹ ಆ ಅರ್ಜಿ ಇನ್ನೂ ಅದ್ರ ಬಗ್ಗೆ ಮಾಹಿತಿ ಸಾಕಷ್ಟು ಕೊಡ್ತಾ ಇಲ್ಲ. ಅದೇ ಈಗ ಇತ್ತೀಚಿನ ದಿನಗಳಲ್ಲಿ ಏನೋ ಕೋಗಿಲು ನಿರಾಶ್ರಿತರಿಗೆ ಏಕ್ದಮ್ ಸರ್ಕಾರ ಒಂದೇ ಸರಿ BBMP ಕಡೆಯಿಂದ 5 ಲಕ್ಷ ನಾವು ಮಾಡಿಕೊಡ್ತೀವಿ ಅಂತ ತಿಳಿಸಿದೆ. ನೋಡಿ, ಈಗ ಅರ್ಜಿ ಸಲ್ಲಿಸಿ ಒಂದು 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 ವರ್ಷ ಹತ್ತತ್ರ ಆಗಿದೆ. ಅವ್ರಿಗೆ ಇನ್ನೂ ಯಾವುದೇ ರೀತಿ ಮಾಹಿತಿ ಸರಿಯಾಗಿ ದೊರಕಿಲ್ಲ. ಅರ್ಜಿ ಸಲ್ಲಿಸಿತ್ತು, ಎಂಕ್ವೈರಿ ಹೋದಾಗ ಇಲ್ಲಿಂದ BBMP ನಾವು ಅರ್ಜಿ ಸಲ್ಲಿಸಿದ್ರೆ ವಾರ್ಡಲ್ಲಿ ಹೋದಾಗ ಜಿಲ್ಲೆ BBMPಗೆ ಹೋಗಿ ಅಂತಾರೆ. ಈ ಥರ ಸಾಕಷ್ಟು ಕಡೆ ಹೇಳ್ತಾರೆ. ನಂತರ ನಾವು ನಿಮ್ಮ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಲೀಸ್ಟ್ ಕಳಿಸ್ತೀವಿ ಅಂತಾರೆ. ಅಲ್ಲಿ ವಿಚಾರಿಸಿದಾಗ ಹೊಸ ಅರ್ಜಿಗಳು ಇನ್ನೂ ಲೀಸ್ಟು ಬಂದಿಲ್ಲ, ಇನ್ನು ಸ್ವಲ್ಪ ದಿನದಲ್ಲಿ ನಾವು ಎಂಕ್ವೈರಿ ಮಾಡ್ತೀವಿ ಎಲ್ಲ ಅಂತ ತಿಳಿಸ್ತಾರೆ. ಬಟ್ ಈಗ ಸರ್ಕಾರ ತಿಳಿಸ್ತಾರೆ, ಅದು ಇವರು ಅರ್ಜಿ ಹಾಕಿಲ್ಲ, ಏನಿಲ್ಲ, ನೇರವಾಗಿ ಅವ್ರಿಗೆ 5 ಲಕ್ಷ ರೂಪಾಯಿ ಸಹಾಯಧನ ಕೊಡ್ತೀವಿ ಅಂತ ತಿಳಿಸ್ತಾ ಇದೆ. ಏನೋ ಈಗ ಅಲ್ಪಸಂಖ್ಯಾತರು ಹೊರಗಡೆ ಬಂದಿರೋಂಥವ್ರು, ಸುಮಾರು ವಲಸಿಗರು ಆ ಥರ ಬಾಂಗ್ಲಾದೇಶದಿಂದ ಬಂದಿದ್ದರು ಅಂತಲೂ ಸಹ ತಿಳಿಸ್ತಾ ಇದ್ದಾರೆ. ಈಗ ನಮಗೆ ಅದ್ರ ಬಗ್ಗೆ ಇಲ್ಲ. ಈಗ ಅರ್ಜಿ ಸಲ್ಲಿಸಿದಂಥವ್ರು, ರಾಜೀವ್ ಗಾಂಧಿ ವಸತಿ ನಿಗಮ 1BHK ಫ್ಲ್ಯಾಟ್ಗೆ ಅರ್ಜಿ ಸಲ್ಲಿಸಿದರು ಏನು ಇದಾರೋ ಅವ್ರಿಗೆ ಮೊದಲಿಗೆ ಸಾಕಷ್ಟು ಜನ ಎಂಕ್ವೈರಿ ಮಾಡಿ ಅವ್ರಿಗೆ ಸ್ಯಾಂಕ್ಷನ್ ಆಗಬೇಕಾಗಿರೋಂತಹ ಇದು ಏಕ್ದಮ್ ನೇರವಾಗಿ ಇವರಿಗೆ BBMP ಸೌಲಭ್ಯ ಕೊಡ್ತಾ ಇದೆ ಸರ್ಕಾರ. ಇಲ್ಲಿ ಒಂದು ಒಂದೂವರೆ ವರ್ಷದಿಂದ ಇಲ್ಲಿ ಹಾಕಿರೋ ಅರ್ಜಿ ನೆಲಗುಂದಿ ಬಿದ್ದಿದೆ. ಅವ್ರಿಗೆ ಯಾವುದೇ ರೀತಿಯೂ ರೆಸ್ಪಾನ್ಸ್ ಇಲ್ಲ. ಒಂದು ಫೋನ್ ಕಾಲೇ ಆಗಲಿ BBMP ಕಡೆಯಿಂದ, ಅಥವಾ ನಿಮ್ಮ ಅರ್ಜಿ ರಿಜೆಕ್ಟ್ ಆಗಿದೆ, ಓಕೆ ಆಗಿದೆಯೋ ಅಂತ ಸರಿಯಾಗಿ ಇಲ್ಲಿ ಹೋಗಿ ನಾವು ಕೇಳಿದ್ರು, ನಾವು ಅರ್ಜಿ ಎಲ್ಲಿ ಕೊಟ್ಟಿದ್ದೇವೆ BBMP office ಹತ್ರ ಕೇಳಿದ್ರು ಸಹ ಅವರು ಸ್ಪಷ್ಟವಾಗಿ ಮಾಹಿತಿ ಕೊಡಲ್ಲ. ಬಟ್ ಇಲ್ಲಿ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ, ಇರೋ ಇದಕ್ಕೆ 5 ಲಕ್ಷ ಸಹಾಯಧನ ಏಕಾಏಕಿ ಇಲ್ಲಿ ಕೊಡ್ತಾ ಇದೆ ಸರ್ಕಾರ. ಒಂದು ಕಣ್ಣಿಗೆ ಎಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಅನ್ನೋ ರೀತಿ, ಅಲ್ಲ, ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಡೆ ಸುಣ್ಣ ಅನ್ನೋ ರೀತಿ ಮಾಡ್ತಾಯಿದೆ ಸರ್ಕಾರ. ಯಾಕೆಂದರೆ ಇಲ್ಲಿ ಸಹಾಯಧನ ಬಡವರು ಇಲ್ಲಿ ಸಾಕಷ್ಟು ಜನ ಎಲ್ಲ ಬಡವರು ಇರೋದು. ಇಲ್ಲಿ ಆಟೋ ಡ್ರೈವರ್ಸ್ ಆಗಿರ್ಬೋದು, ಗಾರ್ಮೆಂಟ್ಸ್ ಕೆಲಸ ಮಾಡೋ ಕೂಲಿ ಕಾರ್ಮಿಕರಾಗಿರ್ಬೋದು, ಎಲ್ಲ ವಲಸಿಗಾರರೇ. ಇಲ್ಲೂ ನಮ್ಮ ಕರ್ನಾಟಕದಲ್ಲಿ ಬೇರೆ ಬೇರೆ ಜಿಲ್ಲೆಯಿಂದ ಬಂದು ಇಲ್ಲಿ ಸೇರ್ಕೊಂಡು ಸುಮಾರು 10 ವರ್ಷ, 15 ವರ್ಷ, 20 ವರ್ಷದಿಂದ ಇರೋವಂಥವ್ರು ಇಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ಇಲ್ಲಿ ಯಾರು ಅಂತಲ್ಲ ಫ್ರೆಂಡ್, ಇಲ್ಲಿ ಅರ್ಜಿ ಸಲ್ಲಿಸಿರೋರಿಗೆ BBMP ಕಡೆಯಿಂದ ಯಾವುದೇ ರೀತಿ ಇಲ್ಲಿ ಒಂದೂವರೆ ವರ್ಷ ಆದರೂ ಇವ್ರಿಗೆ ರೆಸ್ಪಾನ್ಸ್ ಇಲ್ಲ. ಸಾಕಷ್ಟು ಜನ, ಒಂದು 500 ಜನಕ್ಕೆ ಇದು ಬಿಡುಗಡೆ ಆಗಿದೆ. ಬಟ್ ಎರಡನೇ ರೌಂಡ್ ಏನು ಅರ್ಜಿ ಸಲ್ಲಿಸಿದಾರೋ ಅವ್ರಿಗೆ ಇದುವರೆಗೂ ಒಂದೂವರೆ ವರ್ಷ ಆದರೂ ಇಲ್ಲಿ ರೆಸ್ಪಾನ್ಸ್ ಇಲ್ಲ. ಮನೆ ಹತ್ರ ಎನ್ಕ್ವೈರಿ ಮಾಡಿದ್ದಾರೆ, ಅಷ್ಟು ಬಿಟ್ಟರೆ ಮುಂದಕ್ಕೆ ಇಲ್ಲಿ ಏನು ವ್ಯವಸ್ಥೆ ಆಯಿತು ಅಂತ ಇಲ್ಲಿ ಕೇಳೋದೇ ಇಲ್ಲ ಸರ್ಕಾರ. ಅಂಥದ್ರಲ್ಲಿ ಏಕಾಏಕಿ ಅವರಿಗೆ BBMP ಕಡೆಯಿಂದ ಕೊಡ್ತಾಯಿದೆ, 5 ಲಕ್ಷ ಕೊಡ್ತಾಯಿದೆ. ಇದು ಎಷ್ಟು ನೋಡಿ ಈಗ ಅಂದರೆ ಸುಮಾರು ಇಲ್ಲಿ ನಾವು 1BHK ಫ್ಲ್ಯಾಟಿಗೆ ಅರ್ಜಿ ಹಾಕಿ 3 ವರ್ಷ, 4 ವರ್ಷ ಆದರೂ ಸರ್ಕಾರ ಮನೆ ಕೊಡ್ತಾಯಿಲ್ಲ ನಮಗೆ. ನಿಜಲ್ಲೂ ಈ ಎಕ್ಸಾಂಪಲು ಎಲ್ಲ ಕಡೆನೂ ನೋಡಿ, ಯಾವುದೋ ಒಂದು ಕಡೆ ಒಂದು ಒಂದು ಎರಡು ಕಡೆ, ಇಬ್ಬರು ಮೂರು ಕಡೆ ಅರ್ಜಿ ಹಾಕಿದರೆ ಬ್ಯಾಂಕ್ ಲೋನ್ ಸಿಗ್ತಾ ಇಲ್ಲ ಅಂತಲೂ ಒದ್ದಾಡ್ತಾ ಇದ್ದಾರೆ ಸುಮಾರು ಜನ. ಫ್ಲ್ಯಾಟ್ ಕ್ಯಾನ್ಸಲ್ ಮಾಡ್ತೀವಿ ಅಂತ ತಿಳಿಸ್ತಾ ಇದೆ ಸರ್ಕಾರ ಆ ವಸತಿ ಯೋಜನೆ ಸ್ಕೀಮಲ್ಲಿ. ಹಂಗಿರುವಾಗ ಈಗ ಬೇರೆಯವ್ರಿಗೆ ಕೊಡೋಕ್ಕೆ ಸರ್ಕಾರ ಅದು ಏಕೆ ಜನವರಿ 2ನೇ ತಾರೀಕಂದು ನಾವು ಕೊಡ್ತೀವಿ ಅಂತಲೂ ನೇರವಾಗಿ ಸ್ಪಷ್ಟವಾಗಿ ಇಟ್ಟುತ್ತೆ. ಇಲ್ಲಿ 3 ವರ್ಷದಿಂದ ಅರ್ಜಿ ಸಲ್ಲಿಸಿರೋರು ಮನೆಗೆ ಕಾಯ್ಕೊಂಡು ಕುಂತವ್ರೆ ಸಾಕಷ್ಟು ಜನ. ಎಷ್ಟು ಜನ ಕಾಯ್ತಾ ಇದ್ದಾರೆ ಅಂದರೆ ಬಡವರು ನಿಜವಲ್ಲೂ ಈಗ ಕೊಡ್ತಾರೆ, ಆಗ ಕೊಡ್ತಾರೆ, ಸರ್ಕಾರ ನಮಗೆ ಭರವಸೆ ಕೊಡ್ತಾರೆ, ಕೊಟ್ಟೈತೆ, ಈ ಸರ್ಕಾರ ಕೊಡುತ್ತೆ ಅಂತ ಕಾಯ್ತಾರೆ. ಫ್ಲ್ಯಾಟ್ಗಳು ಇದುವರೆಗೂ 42,000 ಟೋಟಲ್ಲು 1BHK flat ನಿರ್ಮಾಣ ಆಯ್ತಿರೋ ಬೆಂಗಳೂರಿನಲ್ಲಿ. ಯಲಹಂಕ ಆಗಿರ್ಬೋದು, ಯಶವಂತಪುರ ಆಗಿರ್ಬೋದು, ದಾಸರಳ್ಳಿ ಆಗಿರ್ಬೋದು, ಆನೇಕಲ್ಲು, KR Puram ಸುತ್ತಮುತ್ತ ಇದು 1 ಲಕ್ಷ ಯೋಜನೆ ಕಟ್ಟೋ ಫ್ಲ್ಯಾಟು 42,000 ಕಟ್ಟಿದೆ. ಅದರಲ್ಲೂ ಸಹ ಇಲ್ಲಿ ಒಂದು 8,000 ಚಿಲ್ಲರೆ ಕೊಡ್ತೀವಿ ಅಂತ ತಿಳಿಸ್ತದೆ. ಬಟ್ ಇದುವರೆಗೂ ಕೊಟ್ಟಿಲ್ಲ. ಯಾವುದೋ ಒಂದು ಕಡೆ ಅಲ್ಲಲ್ಲಲ್ಲಿ ಇದ್ದಾರೆ. ಸಾದೇನಹಳ್ಳಿ ಆಗಿರ್ಬೋದು, ಚಿಕ್ಕಲ್ಲೂರು ರಾಂಪುರ ಆಗಿರ್ಬೋದು, ಅಗ್ರಹಾರಪಾಳ್ಯ, ಇಲ್ಲಿ ಒಂದೊಂದು 50 ಜನ, 60 ಜನ ಈ ಥರ ಇದ್ದಾರೆ. ಇಲ್ಲಿ ಫುಲ್ ಅದು ಇಲ್ಲಿ ಏಕಾಏಕಿ ಸುಮಾರು 1,70,000ಕ್ಕೆ ಮನೆ ನೀಡ್ತಾ ಇದೆ. 2.5 ಲಕ್ಷ ಮನೆ ನೀಡ್ತಾ ಇದೆ. ಇತ್ತ BBMP ಕಡೆಯಿಂದ ಅರ್ಜಿ ಸಲ್ಲಿಸಿರೋರ್ಗೂ ಸಹ ಇಲ್ಲಿ ಆಗ್ತಾಯಿಲ್ಲ. ಇದೇ ರೀತಿ ಸರ್ಕಾರ ಎಲ್ಲರೂ BBMP ಏನು ಒಂದು ವಸತಿ ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದಾರೋ, ಅವ್ರ ಫ್ಲ್ಯಾಟು 50,000, 1 ಲಕ್ಷ ಕಟ್ಟಿರೋರಿಗೆ ಪ್ರತಿಯೊಬ್ಬರಿಗೂ BBMP ಕಡೆಯಿಂದ 5 ಲಕ್ಷ ಸಹಾಯಧನ ಕೊಡಬೇಕು ಸರ್ಕಾರ ಅಂತ ಎಲ್ಲರೂ ಫಲಾನುಭವಿಗಳೆಲ್ಲ ರಿಕ್ವೆಸ್ಟಲ್ಲಿ ಕೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದು ನಿಜವಾಗ್ಲೂ ಒಂದು ಈ ಸರ್ಕಾರ ಇದು ಮಾಡಲೇಬೇಕು, BBMP ಕಡೆಯಿಂದ 5 ಲಕ್ಷ ಸಹಾಯಧನ. ಯಾಕೆಂದರೆ ಈಗ ಇವರು ಹೇಳಿ ತಿಳಿಸಿರೋದು ವಲಸಿಗರಿಗೆ ನೇರವಾಗಿ ಕೊಡ್ತಾ ಇತ್ತು. ಇದೇ ಥರ ಇಲ್ಲಿ ಅರ್ಜಿ ಸಲ್ಲಿಸಿರೋರಿಗೆ ಪ್ರತಿಯೊಬ್ಬರಿಗೂ BBMP ಕಡೆಯಿಂದ 5 ಲಕ್ಷ ಸಹಾಯಧನ ಕೊಡಲೇಬೇಕು. ಈಗ ಹಲವಾರು ಶಾಸಕ ಇದು ವಿರೋಧ ಪಕ್ಷದವರು ಸಹ ಅದನ್ನೇ ಕೇಳ್ತಾ ಇದ್ದಾರೆ. ಯಲಹಂಕ ಕ್ಷೇತ್ರ ವಿಶ್ವನಾಥ್ ಸರ್ ಆಗಿರ್ಬೋದು, ಸತ್ ಸರ್ ಆಗಿರ್ಬೋದು, ಇವರು ಎಲ್ಲರೂ ಇದೇ ಥರ ಅವರು ಸಹ 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ನಿರ್ಮಾಣ ಆಗ್ತಿರುವಂತಹ 1BHK ಫ್ಲ್ಯಾಟಿಗೆ ಏನು ಸರ್ಕಾರ ಕೊಡ್ತಾ ಇದೆಯೋ, ಆ 1,70,000 SC STಗೆ, 2.5 ಲಕ್ಷ ಜನರಲ್ ಕ್ಯಾಟಗರಿ, ಅದೇ ಲಿಸ್ಟಲ್ಲಿ BBMP ಕಡೆಯಿಂದನೂ 5 ಲಕ್ಷ ಲೋನ್ ಮಾಡಿಸ್ಬಿಟ್ಟು ಇವ್ರಿಗೂ ಸಹ ಕೊಡಬೇಕು ಅಂತಲೇ ಇಲ್ಲಿ ಅವರು ಸಹ ಕ್ಲಿಯರಾಗಿ ತಿಳಿಸಿದ್ದಾರೆ. ಫ್ರೆಂಡ್, ಇಷ್ಟು ಏನು 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಫಲಾನುಭವಿಗಳಿಗೆ ಎಲ್ಲರಿಗೂ ಸಹ ಅರ್ಜಿ ಹಾಕಿದ್ದಾರೆ. ನೋಡಿ, ಅರ್ಜಿ ಸುಮಾರು ಜನ ಹಾಕಿದ್ದಾರೆ. ನಾವು ಹಾಕಿದ್ದೀವಿ, ನಮ್ಮ ಫ್ರೆಂಡ್ಸ್ ಹಾಕಿದ್ದಾರೆ, ನಾವು ಎನ್ಕ್ವೈರಿ ಹೋಗ್ತಿದ್ದೀವಿ. ಅವರು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಇನ್ನೂ ಪರಿಶೀಲನೆ ನಡೀತಾ ಇದೆ ಅಂತ ತಿಳಿಸ್ತಾರೆ. ಇಷ್ಟೆಲ್ಲ ಆದರೂ ಇನ್ನೂ ಒಂದು ಒಂದೂವರೆ ವರ್ಷ ಆದರೂ ಸಹ ನಮಗೆ BBMP ಕಡೆ ಸಹಾಯಧನ ಸಿಕ್ಕಿಲ್ಲ. ಈಗ ಸರ್ಕಾರ ಏಕಾಏಕಿ ಸಹಾಯಧನ ಕೊಡ್ತಾ ಇದೆ. ನೋಡಿ, ವಸತಿ ಸಚಿವ ಜಮೀರ್ ಅಹಮದ್ ಅವರು ಇವರು, ಸಿದ್ದರಾಮಯ್ಯ ಅವರವರು. ನಾವು ಇಲ್ಲಿ ಸಾಕಷ್ಟು ಜನ ಬಡವರು ಇದ್ದಾರೆ ಇಲ್ಲೂ ಸಹ. ಅವ್ರಿಗೂ ನಮಗೂ ಅದೇ ರೀತಿ ಸಬ್ಸಿಡಿ, ಪ್ರತಿಯೊಬ್ಬರಿಗೂ ಸಬ್ಸಿಡಿ ಹಣ ಸಿಗಲಿ, ನಿಮ್ಮ ಸರ್ಕಾರ ಕೊಡಲಿ ಅಂತಲೇ ಇಲ್ಲಿ ನಾವು ಕೇಳ್ಕೊಳ್ತೀವಿ ಅಂತಲೇ ಹೇಳ್ಬೋದು. ಫ್ರೆಂಡ್, ಇದು ಏನು 1BHK flat ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂಥ ಸಾಕಷ್ಟು ಫ್ಲ್ಯಾಟ್ಗಳು ನಿರ್ಮಾಣ ಇಲ್ಲಿ ಆಗ್ತಾ ಇದ್ದಾವೆ. ಫ್ರೆಂಡ್, ಇಷ್ಟು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಸರ್ಕಾರಕ್ಕೂ ಆದಷ್ಟು ಇಲ್ಲಿ ಎಲ್ಲರೂ ಬಡವರೇ ಇರೋದು. BBMP ಕಡೆಯಿಂದ ಆದಷ್ಟು ಎಲ್ಲರಿಗೂ ಸಹಾಯಧನ ಮಾಡೋದು ಇನ್ನೂ ಉತ್ತಮವಾದಂಥ ಕಾರ್ಯ ಅಂತಲೇ ಹೇಳ್ಬೋದು ಸರ್ಕಾರಕ್ಕೆ. ಯಾಕೆಂದರೆ ಪ್ರತಿಯೊಬ್ಬರಿಗೂ BBMP ವ್ಯಾಪ್ತಿ ಸೇರಿದಂಥ ಎಲ್ಲರಿಗೂ 1BHK flat 5 ಲಕ್ಷ ಸಹಾಯಧನ ಸಿಕ್ಕಿದ್ರೆ ನಿಜ ಅವರು ಅವರು ನೆನೆಸ್ಕೊತಾರೆ, ಆ ಸರ್ಕಾರನ ನೆನೆಸ್ಕೊತಾರೆ. ಒಂದು ಅವರು ಇನ್ನೂ ಹೊರೆ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್, ಅಂತಲೇ ಹೇಳ್ಬೋದು. ಈಗ BBMPಗೆ ಕೇಳಿದಾರಲ್ಲ, ನಾವು ವಿಚಾರಿಸಿದಾಗ ಸದ್ಯಕ್ಕೆ ಇನ್ನು ಸ್ವಲ್ಪ ದಿನ ವೆಯ್ಟ್ ಮಾಡಬೇಕು, ಅದು ಸಿಗ್ತಾ ಸಿಗುತ್ತೆ, ಇಲ್ಲಾಂದ್ರೆ ಇಲ್ಲ, ಅದೊಂಥರ ಅದೃಷ್ಟ ಇದ್ದಂಗೆ. ಈ ಸದ್ಯಕ್ಕೆ ನಾವು ಈಗ ಪ್ರಾಧಿಕಾರ ನಡೀತಾ ಇದೆ, ಏನು ಬೆಂಗಳೂರು ಐದು ಭಾಗ ವಿಭಾಗ ಮಾಡಿತ್ತಲ್ಲ, ಅದು ನಡೀತಾ ಇದೆ. ನಿಮಗೆ ಫೋನ್ ಮಾಡ್ತಾರೆ. ಅವ್ರು ತಿಳಿಸೋದಿಷ್ಟೇ, ನಿಮ್ಗೆ ಫೋನ್ ಮಾಡ್ತಾರೆ, ನೀವು ಮೊಬೈಲ್ ನಂಬರ್ ಕೊಟ್ಟಿದ್ರಲ್ಲ, ನಿಮಗೆ ಫೋನ್ ಮಾಡ್ತಾರೆ ಅಂತ ಇಲ್ಲಿ ತಿಳಿಸ್ತಾರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಶೇರ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.